ಈಕಿನ ಇವತ್ತು ಬ್ಯಾರೆ ತಗದ ಮಾಸ್ತರ್ ಗಡಬಡಿಸಿ ಬ್ಯಾರೆ ಕಡೆ ಹೋದಂದ್ರ ಹಾದಿ ಬ್ಯಾರೆ ಹಿಡಿತೈತಿ ಮತ್ತ.
ಹಾ ಹಾ ಹೌದು ಹೌದು.
ಈಕ ಮತ್ತ ಆ ಕಡೆ ಮಸಿಬಿನಾಳ ಕಡೆನ ಉಳಿತಾಳೆ.
ಹಾ ಹಾ
ಹಂಗದಾವ 5 ತಿಂಗಳದಾವ, 7 ತಿಂಗಳದಾವ, 9 ತಿಂಗಳದಾವ ಅಂತ ಹೇಳ್ತಾರ.
ಹೇಳಕತ್ಯಾರ.
ಹೇಳಕ್ ಹತ್ತಾಳ ಅಂದ ಬಳಕ
ಇದ್ರೊಳಗ ಒಂದು ಸ್ವಲ್ಪ ಸಂಶಯ ಬರ್ತದ.
ಸಂಶಯ ನಮಗ್ ಹೆಂಗ ಬಂದೈತಪ್ಪ ಅಂದ್ರ
ಅನುಸಯ ನೀರು ಹೊಡೆದಾಳ ಅಂತ ಹೇಳಿದ್ದಿ, ಮಾನ್ಯ ಅದ ಅದಕ್ಕ.
ಕರೆ ಐತಿರಲ್ಲ. ಹೌದೌದು, ಹೌದ್
ಹೌದೇನ? 5 ತಿಂಗಳದವ, 7 ತಿಂಗಳದವ, 9 ತಿಂಗಳದವ.
ಹೌದು,
ಏನು ಒಮ್ಮೊಮ್ಮೆ ನೀರು ಹೊಡೆದಾಳೋ ಏನು ಒಮ್ಮೆ ಹೊಡೆದಾಳೋ?
ಕರೆ ಐತಿರಲ್ಲ,
ಹೌದು, ಒಬ್ಬೊಬ್ಬರಿಗೆ ಹೊಡೆದಾಳು.
5 ತಿಂಗಳದವನಿಗೆ ಒಮ್ಮೆ ಹೊಡಿಬೇಕು, 7 ತಿಂಗಳದವನಿಗೆ ಒಮ್ಮೆ ಹೊಡಿಬೇಕು, 9 ತಿಂಗಳದವನಿಗೆ ಒಮ್ಮೆ ಹೊಡಿಬೇಕು.
ಹೌದು. ಹಾ
ಏನು ಒಮ್ಮೆ ಹೊಡೆದಾಳೋ ಏನು 3 ಸಾರಿ ಹೊಡೆದಾಳ?
ಹಾ
ಕರೆ ಐತಿರಲ್ಲ,
ಯಾಕಂದ್ರೆ ಶಾಣೆ ಭಾಳ ಅದೀನಿ.
ಹೌದು.
ಹಾ, ಸಿಕ್ಕಾಪಟ್ಟಿ ಶಾಣೆ ಅದಿ, ನಾನು ತಳ ತೆಗಿಲತ್ತಿದಿ.
ಹಾ ಹಾ ಹಾ
ಹೌದೌದ್ರಲ್ಲ, ಕರೆ
ಹೌದೇನ?
ಹೌದು.
ಐತಿರಲ್ಲ,
ಇವ್ರೇನು 3 ಸಾರಿ ಹೊಡೆದಾಳ ಏನು ಒಮ್ಮೆ ಹೊಡೆದಾಳ?
ಕರೆ ಐತಿರಲ್ಲ.
ಮಾ ಒಮ್ಮೆ ಹೊಡೆದ್ರೆ ಇದು ಇಲ್ಲ.
ಹಾ
ಅತ್ರಿ ಋಷಿ ಪಾದ ತೀರ್ಥ,
ಒಮ್ಮೆ ಹೊಡೆದಾಳ ಅಂದ್ರೆ ಯಾವ ಪುರಾಣದಾಗ ಅದ, ಯಾವ ಲೇಖಿದಾಗ ಇದು ಬೇಕು.
ಅತ್ರಿ ಋಷಿ ಪಾದ ತೀರ್ಥನ ಹೊಡಿಬೇಕಾದ್ರ
ಹಾ
ಹಾ
ಆಕಿ ಹೆಂಗ್ಯಾಂಗ ಮಾಡಿ ಹೊಡೆದಾಳ?
ಹೌದು,
ಏನು ಒಮ್ಮೆ ಹೊಡೆದಾಳು,
ಹಾ
ಏನು 3 ಸಾರಿ ಹೊಡೆದಾಳು.
ಹೆಂಗ್ಯಾಂಗ ಹೊಡೆದಾಳು
ಈಕಿ ಲೆಕ್ಕಲೆ 3 ಸಲ ಹೊಡೆದಂಗ ಕಾಣ್ತೈತಿ.
ಇದನ್ನ ಅಟ್ಟೆ ನೋಡು, ನಾನು ಮುಂದೆ ಹೆಂಗೆ ಹೆಂಗ ಬರ್ತದ.
ಹೇಳ್ತಾಳ ಹೇಳ್ತಾಳ ಆಕಿನ.
ನೋಡಲ್ಲ ಹೆಂಗ್ ಹೊಡೆದಾರು. ಮತ್ ಹೊಳ್ಳಿ ಏನ್ ಕೇಳ್ತಾಳು?
ಹಾ, ಏನ್ ಕೇಳ್ತಾರೆ?
ದೇವರ ದೇವರಂತ ಬಾಯಿ ಮಾಡಿದ್ರಿ, ಎಲ್ಲಿ ಅದಾನ ನಿನ್ನ ದೇವರ?
ಹೌದ್,
ಯಾವ ಭಾಡ್ಯನ ಮಗ ಹಡದಾನ ಅವನಿಗೆ ಹೇಳು ಅವರ ತಾಯಿ ತಂದೆ ಹೆಸರ.
ಮೊದಲು ಹೇಳಿದಕ್ಕೆ ಯಾರು?
ಕರೆ ಐತಿರಲ್ಲ.
ಸಿದ್ದರಾಮೇಶ್ವರ ಮಲ್ಲಿಕಾರ್ಜುನ ತಕ್ಕ ಹೋಗಿ ಊಟ ಮಾಡಿದಂತ ಹೇಳ್ತಾಳ.
ಪ್ರಥಮದಲ್ಲಿ ಹೇಳ್ತಾಳ ಆಕೆ ತನ್ನ ಬಾಯಿಲೆ.
ಅಣ್ಣ ಮೊಸರ ಬುತ್ತಿ ಊಟ ಮಾಡಿದ ಮಲ್ಲಿಕಾರ್ಜುನ ತಾನ ಹೇಳ್ಯಾಳ ಮೊದಲಿನ ಪಾಳ್ಯಾಗ.
ಹಾ, ಪೈಲೇನ ಪಾಳ್ಯಾಗ ಹೇಳೇ ಇರ್ತಾವೆ,
ಹೌದು, ಯಾರನ್ನು ಉಣಸಾಳ ಅಂತ ಕೇಳ್ತಾಳ.
ಯಾರಿಗ ಉಣಿಸಿದ, ಯಾರಿಗ ಸವಿಸುಖ ಕೊಟ್ಟಾನು ನಿಮ್ ಪರಮಾತ್ಮ ಆತಾಳ.
ಕೊಟ್ಟನಂತ ಹೇಳ.
ಹೌದೌದು,
ಯಾಕ ಅಡ್ಡು ಕಡಿಯಲ್ಲ ಅವನಿಕಿನ್ ಯಾರಿಗೆ
ಕರೆ ಐತಿರಲ್ಲ.
6 ತಿಂಗಳ ಆ ಕಡೆ, 6 ತಿಂಗಳ ಈ ಕಡೆ, ಮಣ್ಮುಖ ಹಾವಿ ನಂಗೆ ಯಾವಾರ ಬ್ಯಾಡ ಇಲ್ಲಿ.
ಬ್ಯಾಡ.
ಒಂದು ಯಾವಾರ ಇಡೀ.
ಯಾವ್ದಾರ ಒಪ್ಪರಿ ಹಿಡ್ಕೋ,
ಹಾ
ಹೌದು ಹೌದಲ್ಲ,
ಒಪ್ಪರಿ ಹಿಡಿದ್ರು ಕೈ ಎಕ್ಕಡ್ಯಾರ ಎಕ್ಕಡ್ಯಾರ ಒಪ್ಪರಿ ಬಂದ್ ಸಿಗತ್ತೆ ನಮ್ಮ ಕೈಯಾಗ.
ಹೌದು.
ಹೌದು ಹೌದು, ಕರೆ ಐತಿಲ್ಲ ಮಾಸ್ತರ.
ಕೈಯಾಗ ಹಗ್ಗ ಕೊಟ್ಟು ಕೈ ಕಟ್ಸ್ಕೋಬ್ಯಾಡ.
ಹಾ ಹೌದಲ್ಲ,
ಹೌದೌದ್ರಿ,
ಯಾಕ ಪಾಯಿಂಟ್ಲೆ ತಾಳಿಕಿ.
ಕರೆ ಐತಲ್ಲ.
ಹೌದು ಹೌದು.
ನಿನ್ನ ಪಾಯಿಂಟ್ ಯಾವುದು?
ಇವ್ರ ಪಾಯಿಂಟ್ ಅದಾವಲ್ಲ.
ನಿನ್ನ ಪಾಯಿಂಟ್ ನಿನಗ ತಿಳಿದಲ್ಲ ಹುಡುಗಿ.
ಒಮ್ಮೆ ರಾಮಾಯಣಾಗ ಹೊಕ್ಕಿ, ಒಮ್ಮೆ ಪಂಚಕರಣದಾಗ ಬರ್ತಿ, ಒಮ್ಮೆ ಮಹಾಭಾರತದಾಗ ಹೊಕ್ಕಿ.
ಹಾ, ಇವರು ಲೇಖಗಳಿವು.
ನಿಂದ ಯಾವ್ದು ಪಾಯಿಂಟ್?
ಕರೆ ಐತಿ.
ಮಾತು ಹೊಳ್ಳಿ ಒಮ್ಮೆ ದೇವ್ರತ್ ನಿಲ್ತಿ.
ಹಾ
ಹೌದೌದು,
ಯಾವ ದೇವರದಿಂದ ನೀ ಸುಖ ಕಂಡದಿ ಅದನ್ನ ಹೇಳ ನನಗ.
ಯಾವಾಗ ನಮ್ಮ ಪಾಯಿಂಟ್ ಬಿತ್ತು ಹೇಳಬೇಕು ನೀ.
ಹೌದು.
ಯಾವಾಗ ಬಿದ್ದೈತಿ ನಮ್ಮ ಪಾಯಿಂಟ್?
ನೀವು
ಆ ದೇವ್ರ ಸೀರೆ ಉಟ್ಟು ಈ ದೇವ್ರ ಸೀರೆ ಉಟ್ಟು ಅಂತ ಹೇಳ್ತಾಳ.
ಹೇಳ್ತಾರಲ್ಲ
ಸೀರೆ ಉಟ್ಟಾರ ನಿಮ್ಮ ಅವ್ರ.
ಕರೆ ಐತಲ್ಲ.
ಏ ಯಾಕೋ ಗಪ್ಪಂಡಲ್ಲ, ಗಪ್ಪಂಡಲ್ ನೀ.
ಒಂದು ವಿಷಯ, ಸೀರೆ
ಹೌದ್
ಸೀರೆ ಅಂದ್ರ ಈಕಿ ಪಡಿಕೆ ತಿಳಿದಾಳ ಆಕಿ.
ಉಡ್ಬೇಕಾದ್ರೆ. ಹಾ
ಹೌದೌದ್ರಿ,
ಈಕಿ ಪಡಿಕೆ ಅಲ್ಲ.
ಹೌದಲ್ಲ,
ಅಂತ ಸೀರೆ ಮಾಡಿ ಉಟ್ಟಾನ
ಶಾಂತಿ ಎಂಬು ಎಳಿ ತೆಗೆದ ನಿರ್ಗುಣಂಬು ಮಗ್ಗ ಹೂಡಿ ನಿಧಾನಂಬು ಲಾಳಿಗೆ ಜ್ಞಾನಂಬು ಅಂತ ಕುಕ್ಕುಡಿ ಸುತ್ತಿ ನಿರುಬೈಲ ಸರ್ಪ ಸೀರೆ ಮಾಡಿ
ಮಗ ಹುಡಿ. ಹೌದ್ ಹೌದ್ ಹೌದ,
ಹೌದಾ?
ಸೀರೆ ಮಾಡಿ ಉಟ್ಟೆ ಕೆಡಿಸಿದ ನಿಮ್ಮ ಹೆಂಗ ಸರಣ.
ಹೌದ್ ಹೌದು ಹೇಳ್ತಿಲ್ಲ.
ಹೌದು.
ನಿರಾಕಾರ ವಸ್ತು ಸೀರೆ ಅದ.
ಐತಲ್ಲ.
ನಿರಾಕಾರ ವಸ್ತು
ಈಕಿ ಈಕಿ ಪಡಿಕೆ ಮಾಡ್ಯಾಳ. ನಿನ್ನ ಪಡಿಕಿರಿ ಹಾಕವನ ವಸ್ತು
ಹಾ ಹೌದಲ್ಲ.
ಆಗಂಗಿಲ್ಲ ಆಗಂಗಿಲ್ಲ.
ಆಗಂಗಿಲ್ಲ.
ಹಾ
ನೀವು 5 ಮಂದಿ ಕಾಣ್ರಿದ್ರು ದ್ರೌಪದಿನ ಒಬ್ರು ಕಾಪಾಡ್ಲಕ್ ಆಗ್ಲಿಲ್ಲ ತಾಳ.
ಹಾ ಅಂತ ಹೇಳ್ತಾರೆ.
ಯಾಕ ಸಹಸ್ರಾರು ಕೋಟಿ ಸೀರೆ ಬಂದು ಬಿತ್ತ.
ಹಂಗಂಗಿಲ್ಲ ಮಾಸ್ತರ.
ಬಿದ್ದೈತಲ್ಲ.
ಆ ಟೈಮ್ದಾಗ ಕೃಷ್ಣಾತ್ ಒದ್ರು ಬಿಟ್ಟಿ ಸಹಸ್ರಾರು ಕೋಟಿ ಸೀರೆ ಬಂದು ಬಿದ್ದತಿ ಬಣ್ಣಾಗ.
ಹೌದ್ ಹೌದಲ್ಲ. ಆ ಶೀರಿ ಬಿಟ್ಟವ ನಮ್ಮ ಗಂಡ ಮಗ ಅದಾನು, ನಿಮ್ಮ ಹೆಣ್ಮಗಳದಾಳು.
ಯಾರು ಬಿಟ್ರ ಅಲ್ಲಿ ನೀನು ಮರಾದಿ ಕಾದ್ರ.
ಹಾ ಬೇಕಲ್ಲ ಇವ್ರ ಅವ್ವ.
ನಿಮ್ಮ ಗಂಡ ಮಕ್ಕಳ ತಲಿ ತೆಳಗ ಹಾಕಿ ಕೂತಿಲ್ಲ ಅಂತ ಹೇಳ್ತಾಳ ಈಕೆ.
ಹಾ ಇವ್ರ ಅವ್ವ ಎಲ್ಲಿ ಹೋಗಿದಳು ಆ ಸೀರೆ ಬಿಡಾಗ?
5 ಮಂದಿ ತಲಿ ತೆಳಗ ಮಾಡಿ ಕೂತ್ರಿ, ಅವಾಗ ನನ್ನ ಮಾನ ನೀವು ಕಾದಿಲ್ಲ ಅಂತ ಹೇಳ್ತಾಳ.
ಹೌದು ಹೇಳ್ತಾಳೆ.
ಸೀರೆ ಸೆಳೆದ ಟೈಮ್ದಾಗ
ಹೌದ್.
ಹಾ
ಹಂಗ ತಕ್ಕಡಿ ಪಾಟಿ ಸುತ್ತ ಹಾಯ್ತಿತ್ತು.
ಸೂತ ಹಾಯವಾಗಿ ಕೆಡ್ತೈತಿ ಬಾ ಅಂದಾಗ ನಿಮ್ಮ ದ್ಯಾಮವ್ ಎಲ್ಲಿ ಹೋಗಿದಳ,
ಏನಾತ?
ಆ ಟೈಮ್ದಾಗ
ನಿಮ್ಮ ದುರ್ಗವ್ ಎಲ್ಲಿ ಹೋಗಿಳ,
ನಿಮ್ಮ ಮರಗಾವ
ಮರಗ ಮೇಲೆ ಹೋಗಿಲ್ಲ.
ಇವ್ರು ಎಲ್ಲಿ ಕಸ ತೆಗಿಯಾಕ ಹೋಗಿರೋ, ಕಸ ಆರ್ಸಾಕ್ ಹೋಗಿರೋ ಮಾಸ್ತರ್.
ಇವರು
ಪಂಚಾಯತಿ ಅವ್ರು ಏನ್ ಮಾಡ್ಯಾರ ಈಗ?
ಕಸ ತೆಗಿಲಕ್ ಹೋಗಿರ.
ಇಂಥವ್ರನ್ನೆಲ್ಲ ಊರಾಗಿನ ಕಸ ಆರ್ಸಾಕ್ ಹಚ್ಚಾರ ಮಾಸ್ತರ್.
ಹೌದು ಹೌದು.
ಅಂತ ನಗದ ಮಾಡಕ್ ಹೋಗಿಲ್ಲ ನೀಕಿ.
ಹಾ ಹಾ ಏನಾತ್ರಿ ಮುಂದೆ?
ಅವಾಗ ಏನಾತ? ಪರಮಾತ್ಮ ಹೇಳ್ತಾನ.
ಏನಂತ?
ಏನಂತ ಹೇಳ್ತಾನಂದ್ರ,
ಹಾ
ಏನಂತ ಹೇಳ್ತಾನೆ ಪರಮಾತ್ಮ?
ಏನ್ ಹೇಳ್ತಾನ್ರಿ?
ಏನ್ ಹೇಳ್ತಾನ?
ಅವಾಗ ಪರಮಾತ್ಮ ಹೇಳ್ಬೇಕಾದ್ರೆ ಈಕಿ ಕೇಳಿಲ್ಲ. ಅಲ್ಲಿ
ಹೌದ್ ಹೌದಲ್ಲ.
ಏನ್ ಕೇಳಿಲ್ಲ?
ಹೇಳಾರ್ಕ ಏನ್ ಮಾಡ್ಯಾನು?
ಏನ್ ಮಾಡ್ಯಾನ?
ಏನ್ ಮಾಡ್ಯಾನ?
ನಿನ್ನ ಗಂಡನ ಹೆಸರು ಏನಂತ ಕೇಳಿದ ಪೆಟ್ಟಿಗೆ ಏನ್ ಹೇಳ್ತಾನ ನೋಡಪ್ಪ ದುರ್ಗೊಂದು
ಹೌದ್
ಏನ್ ಹೇಳ್ತಾಳೆ?
ಹೌದ್ ಹೌದ್. ಏನ್ ಹೇಳ್ತಾಳ ಅವಾಗ?
ಹೋತ್ ರಾಜ ಅಲ್ಲ ನೀನು.
ಹಾ
ದ್ಯಾಮವ್ ದುರ್ಗವ್ ಎಲ್ಲಿ ಹೋಗಿದ್ರ? ನಮ್ಮ ಕೃಷ್ಣ ಪರಮಾತ್ಮ ಒಟ್ಟ ಗಡಬಡಿಸ್ಬೇಡ ಈಕಿನ ಇವತ್ತು ಬ್ಯಾರೆ ತಗದ ಮಾಸ್ತರ್.
ಹೌದು. ಹಾ ಹಾ
ಗಡಬಡಿಸಿ ಬ್ಯಾರೆ ಕಡೆ ಹೋದಂದ್ರ ಹಾದಿ ಬ್ಯಾರೆ ಹಿಡಿತೈತಿ ಮತ್ತ.
ಹೌದು ಹೌದು.
ಈಕೆ ಮತ್ತ ಆ ಕಡೆ ಮಸಿಬಾಳ ಕಡೆನ ಉಳಿತಾಳೆ.
ಹಾ ಹಾ ಹೌದಲ್ಲ.
ಹಂಗ ಬೇಡ ತಗದ.
ಈ ಕಡೆ ಕನ್ನಡಕ್ಕೆ ಹೋಗಿ
ಅವಾಗ ಕೃಷ್ಣ ಅಂದ್ಬಿಟ್ಟ ಅವಾಗ ಗಸಕನ
ಹಾ ಯಾಕ ಎಲ್ಲಿ ಹೋಗಿದ್ರು ದುರ್ಗಾವ್ ಮರಗಾವ್ ಕೊಂಟ್ಯಾಗೇನು ಕರಿಯಾವ?
ಎಲ್ಲಿ ಹೋಗಿದ ದುರ್ಗವ್ ದ್ಯಾಮವ್ವ ನೆನಸ್ಬೇಕಾಗಿತ್ರಲ್ಲ.
ನೆನೆಸಬೇಕಾಗಿತ್ತ.
ಕೃಷ್ಣ ಅಂದಾಗ ಸಹಸ್ರಾರು ಕೋಟಿ ಸೀರೆ ಬಂದು ಬಿದ್ದೈತಿ ಅಲ್ಲಿ.
ಬಿದ್ದೈತಲ್ಲ.
ಅವಾಗ ನಮ್ಮ ಪರಮಾತ್ಮನ ಬಿಟ್ಟನಲ್ಲೋ ಸೀರೆ.
ಹಾ ಹಾ
ಅಲ್ಲಿ ಧರ್ಮದ ಕಡೆ ನ್ಯಾಯ ಇತ್ತು.
ಇತ್ತಲ್ಲ.
ಅದಕ್ಕಾಗಿ ಅವ್ರು ಸುಮ್ಮ ಕೊಂಡಬೇಕಾಗಿತ್ತು.
ಹೌದು.
ಅದಕ್ಕ ನಮ್ಮ ಗಂಡಮಗ ಬಿಟ್ಟಾನ ಹೊರತಾಗಿ ನಿಮ್ಮ ಹೆಣ್ಮಗಳದ ಕೆಲಸ ಇಲ್ಲ ಅಲ್ಲಿ.
ಇಲ್ಲ ಇಲ್ಲ.
ಹೌದ. ಏ ಕಾಳದೊಂದ ಮಹಾದೊಂದ ಎಲ್ಲ ಕೇಳ ಅಂಧಕಾರ, ಎಲ್ಲಿ ಕೇಳತೀನ ನಿನಗೊಂದ ಮಜಕೂರ.
ಓರ
ಹಿಂಗ ಮೇಳ ಗುಡಿಸಿ ನಿನಗ ಹೇಳಿದವರು ಯಾರ? ಶ್ರುತಿಸಿ ಹೇಳತಾರ ಎಲ್ಲರ ಜಡತಿ ನಿನಗೊಂದ ಜಡತಿಯ.
ಜನರ ಜನತೆ
ಏ ಶ್ರುತಿಸಿ ಹೇಳ್ತಾರ ನಿನಗೊಂದ ಜಡತಿ, ಹಿಂಗ ಹೇಳ್ತಾರ ಜಡತಿಯ.
ಜಯ ಜಯ ಜಯ.
ಏ ಆದಿ ಸುಳ್ಳ ಅಂತ್ಯ ಸುಳ್ಳ ಇಲ್ಲ ಕೇಳ ಅಂದಕಾರ.
ಆರ
ಏನಂತ ಹೇಳ್ತಾಳ ಮಾಸ್ತರ?
ಏನ್ ಹೇಳ್ತಾಳೆ?
ಅಂಧಕಾರ
ಎಲ್ಲ ಸುಳ್ಳತ್ ಹೇಳ್ತಾಳ.
ಹೌದಾ?
ಎಲ್ಲ ಸುಳ್ಳಂದ್ರ ತಂಗಿ ನೀನು ಮೊದಲು ಸುಳ್ಳದಿ.
ಹೌದ್ ಹೌದಲ್ಲ,
ನೀವು
ಮಾಯಾ ಸುಳ್ಳ, ಮಮ್ಮಾಯಿ ಸುಳ್ಳ.
ಹೌದು
ನೀ ಹೇಳಬೇಡ ಮೊದಲ, ನೀನು ಸುಳ್ಳ.
ಕರೆ ಐತಿರಲ್ಲ.
ಮಾಯಾ ಸುಳ್ಳ, ಮಮತಾ ಸುಳ್ಳ.
ಹೌದು ಹೌದು.
ಇದು ಮಾಯಾ ಏನ ಕಣಿ ಕಾಣ್ತೈತ್ಲ, ಇದು ಶಾಶ್ವತ ಅಲ್ಲ.
ಇಲ್ಲ ಇಲ್ಲ.
ಯಾವಾಗಿದ್ರು ನಾಶ್ವತ ಐತಿ ತಂಗಿ.
ಹೌದಲ್ಲ?
ನಮ್ಮ ಪರಮಾತ್ಮ ಹೆಂಗದಾನ, ಇಲ್ಲಿ ಸಾವಿರ ಕೂಡ ತುಂಬಿಡಲ್ಲ.
ಹೆಂಗದಾನ? ಹಾ, 1000 ಕೊಡ ತುಂಬಿಡ್ಬೇಕು.
ಆ ಒಂದು ಛಾಯಾ ಬೀಳ್ತೈತಿ ಅಲ್ಲ ನೋಡತ್ರ ಒಳಗ.
ನೀರಾಗೂ ಕಾಣ್ತದ, ಹೊರಗೂ ಕಾಣ್ತದ.
ಹೌದ್ ಹೌದ್ರಿ,
ಹಾ
ಅದಕ್ಕ ಜೀವಾತ್ಮನ ಛಾಯಾ ಶರೀರ ಮ್ಯಾಲ ಬಿದ್ದೈತಿ, ಶರೀರ ಒಳಗಡೆ ಇಲ್ಲ.
ಹಾ ಹಾ
ಹೌದ್ ಹೌದು,
ಹೌದು.
ಐತೆ ಅಂತ ಹೇಳಿದೆ ಜಾನಾಗ,
ಹಾ
ಕರೆ ಐತ್ಲ.
ಇಂತೆ ಠಿಕಾಣಕ್ಕೆ ಐತೆ ಅಂತ ಹೇಳ.
ಹೌದ್ ಹೌದು,
ಹೇಳ.
ಹೌದತ್ತೆ ನಿನಗ?
ಕರೆ ಐತಿರಲ್ಲ.
ಹೌದು.
ಬರೇ ಚಂತನ ನಾ ಅಲ್ಲಿ ಬಂದ, ನಾ ಇಲ್ಲಿ ಬಂದ, ನಾ ಸೀರೆ ಯಾಕೆ ಉಟ್ಟಿರಿ, ನೀವು ಅದನ್ನ ಯಾಕೆ ಮಾಡಿದ್ರಿ, ನಾವು ಕೇಳ್ತೀವೇನು, ನೀ ಹಾಡ್ತೀಯಲ್ಲಿ, ಏನ್ ಲೆಕ್ಕಿದು?
ಹಾ ಹಾ ಯಾವ್ದು ಕೇಳ್ತಾಳೋ ಏನು ತಿಳಿವಾತಿಕ್ಕಿದು.
ಹಾ
ಕರೆ ಐತಿರಲ್ಲ.
ನಡೀರಿ.
ಬಿಡಬೇಡ. ಕರೆ ಸುಳ್ಳ ನೋಡ್ರಿ ಕಾ ತಂತ್ರ ನೋಡ್ರಿ ಕಾ,
ನೋಡ್ರಿ ಕಾತಂತ್ರ ಕಾತಂತ್ರ ನೋಡ್ರಿ ಕಾತಂತ್ರ
ಬ್ರಹ್ಮ ಇಲ್ಲದ ನಿನಗ ಸ್ವಾತಂತ್ರ.
ತಂತ್ರ ಜಯ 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 ಜಯ.
ನರ ದೇಹ ತೊಟ್ಟಾದಿ ನೀನು ನರ್ತಾದಿಯ,
ಆತನ ಆದಿ ಅನಂತ ಅನಂತ ಆದಿ ಅನಂತ.
ಹರಿ ಧ್ಯಾನಕ್ಕೆ ನೋಡ ಗುರುಪುತ್ರ.
ಪೋತ್ರ ಜಯ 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 ಜಯ.
ಏ ಕರ್ಮ ಹಿಡದ ದರ ದರ ರ ರ ರ ರ ರ ರ, ಏ ಲೋಭ ತಿರುವಿ ಗರ್ ಗರ ರ ರ ರ ರ ರ ರ, ಏ ಕ್ರೋಧಗೊಂಡ ಸರ ಸರ ರ ರ ರ ರ ರ ರ, ಏ ಅಳದ ಮುಕ್ತಿ ಉಳದ ಹಿಂದ ತಿಳಿಸೋದಕ್ಕ ಏನ ಕಾರಣವಿಲ್ಲ. ಏಕದಂತಕ್ಕೆ ತನ್ನ ಮನ ಬಿಡಲಿಲ್ಲ.
ಬಂದಕ ಮುಕ್ತಿ ಮುಕ್ತಿಗೆ ಬಂದ ಎಲ್ಲಾದ್ರ ಒಂದ ತಿಳಿಯೋ ನೀರು ಬೈಲ ಅವಳಿ ಬಲ.
ಅವಾಗ ಬಂದಿದ್ದ ಅದು ವಿಷಯ ತಮ್ಮ ಹಿಂದ ಉಳಿತ್ಲ.
ಹಾ, ಏನ್ ಬಂದದ?
ಏನಂತಾರ್ರಿ?
ಹನುಮಂತ ದೇವ್ರ ಗದ
ಹೌದ್ ಹೌದಲ್ಲ,
ಹೌದಲ್ಲ
ಒಬ್ರ ಕೈಯಾಗ ಕೊಟ್ಟನತ್ತ.
ಹೌದ್
ಅಂತ ಹೇಳ್ತಾರೆ.
ಹೌದು,
ಯಾವನ ಕೈಯಾಗ ಕೊಟ್ಟನವ ತಗೊಂಡವ ಯಾವ, ಅವನ ಹೆಸರೇನು, ಈಗ ಉಳ್ದ ದಿನ ಕಲಿಯುಗದೊಳಗ ಅಂತ ಕೇಳ್ತಾರ.
ಕರೆ ಐತ್ರಲ್ಲ. ಹೌದ್ ಹೌದಲ್ಲ, ಕೇಳ್ತಾಳ.
ಹೌದಲ್ರಿ? ಅದಕ್ಕ ಶಾಣೆ
ಶಾಣೆ ಅದಾರ ಅವರು
ಹೌದ್, ಹೆಂಗ ಶಾಣೆ ಅದಾರ ಮಾಸ್ತರ್?
ಕೇಳಾಕ
ಕೇಳಾಕ ಅಟ್ಟ ಶಾಣೆ ಅದಾರ, ಸುಳ್ಳು ಹೇಳಾಕು ಬಾಳ ಶಾಣೆ ಅದಾರ,
ಅವ್ರು ನಡೀಲಿ.
ಹೌದೌದು.
ಹಂಗ ಕಾಣ್ತೈತಿದ.
ಹಾ,
ಆದ್ರ ಹನುಮಂತನ ಗದ ಹೆಂಗೈತಿ ಮಾಸ್ತರ್?
ಹೆಂಗೈತ್ರಿಪ್ಪ?
ಹನುಮಂತನ ಸೂತ್ರಧಾರಿ ಐತಿ, ಅದ
ಹನುಮಂತನ ಗದ ಅಂದ್ರ ಒಂದು ಸೂತ್ರಧಾರ ಇದ್ದಂಗ.
ಸೂತ್ರಧಾರಿ ಐತಿ. ಅವ ಹೆಂಗ ಬ್ಯಾರೆ ಅದಾವ ಕೊಡ್ತಾನ ಮಾಸ್ತರ್?
ಹೌದಲ್ಲ?
ಹಂಗ ಕೊಡಾಕ ಬರಂಗಿಲ್ಲ.
ಇಲ್ಲ ಇಲ್ಲ.
ಮತ್ತಿದು ಅಲ್ಲದ ಮತ್ತೊಂದು ಏನ ಕೇಳ್ತಾಳೆ,
ಮತ್ತೇನು ಕೇಳ್ಯಾರ?
ಹನುಮಂತಗಾದ್ರೂ ನಾನ ಕೊಟ್ಟನಿ ಸೀರೆ ಅಂತ ಹೇಳ್ತಾಳೆ.
ಹಾ ಹಾ,
ಯಾಕಂದ್ರ ಅವ ಗರ್ಭದಿಂದ ಹೊರಗೆ ಬರುತ್ನ್ಯಾಗ ಅರಿಬಿ ನುಂಗೇನಿ, ಅರಿಬಿ ನುಂಗಿದ ಮೇಲೆ ಏನ್ ಮಾಡ್ಯಾನಂತ ಮಾಸ್ತರ್?
ಬರು ಎಳೆಯಾಗ. ಹೌದು. ಏನ್ ಮಾಡ್ಯಾನ?
ಲಂಗಟ ಸುತ್ಕೊಂಡು ಹೊರಗೆ ಬಂದಾನಂತ ಹೇಳ್ತಾಳು.
ಎದಕ್ ಶರೀರಕ್ಕೆ ಸುತ್ಯಾನ ಏನ್ ಜೀವಾತ್ಮಕ್ ಸುತ್ಯಾನ?
ಹೌದ್ ಹೌದಲ್ಲ,
ಲಂಗಟ ಎದಕ್ ಸುತ್ಯಾನ?
ಎದಕ್ಕೆ ಸುತ್ತಾನ?
ನಿನ್ನ ಶರೀರಕ್ಕೆ ಸುತ್ಯಾನ, ನಿನ್ನ ಶರೀರದಾಗೆ ನುಂಗಿದಿ.
ಹೌದ್ ಹೌದಲ್ಲ, ನಮ್ಮ ಜೀವಾತ್ಮಾಗ ಇಲ್ಲ ಇಲ್ಲ ಕರೆ ಐತಿಲ್ಲ.
ನಮ್ಮ ಜೀವಾತ್ಮ ನುಂಗಿಲ್ಲ. ಎಲ್ಲಿಗೆ ಹೋಗ್ತಿ ಹೋಗ್ನಿ.
ಹಾ,
ಆದ್ರ ನನ್ನ ಜೀವಾತ್ಮಾಗ ಸುತ್ತಾಕ ಬರಂಗಿಲ್ಲ.
ಸುತ್ತಿಲ್ಲ.
ಅದು ಅಲ್ಲದೆ ಅವ ಒಂದು ವಿಚಾರ ಮಾಡ್ಯಾನ, ಯಾವ ನಿನ್ನ ಯವನಿ ಹಿಡ್ಕೊಂಡ ನಿನ್ನ ಯವನಿ ನನಗ ಹತ್ತಬಾರ್ದತ್ತ ತಿಳ್ಕೊಂಡ ಮಾಸ್ತರ.
ಏನಂತ? ಹೌದ್, ಏನ್ ಮಾಡ್ಯಾನ?
ಯಾಕಂದ್ರ ಒಡದ ಹೇಳ್ಬೇಕಾಗೈತಿ ಈಕಿಗೆ.
ಹಾ ಹಾ, ಸಮಾಧಾನ ಹೋಲಿ ಗಾಡಿ
ಶಾಲ್ನ್ಯಾಗ ಶಾಲ್ನ್ಯಾಗ ಹೇಳಿ ತಿಳಿಯಾಕ ಬರಂಗಿಲ್ಲ.
ಬೇಡ, ಬಾಯಿ ಜರ ಸಮಾಧಾನ ಹೋಗ್ಲಿ ಇಷ್ಟೇ.
ಅದಕ್ಕೆ ಹತ್ತಬಾರ್ದತ್ತ ತಿಳ್ಕೊಂಡ ಅರಿಬಿ ನುಂಗತ್ ಹೇಳ್ಯಾನ ಮಾಸ್ತರ್ ಅವ.
ಹೌದ್ ಹೌದಲ್ಲ?
ಯಾಕಂದ್ರ ಬಾಲ ಬ್ರಹ್ಮಚಾರಿ ಅದಾನ, ಅಂಥವ್ರಿಗೆಲ್ಲ ನುಂದ ಆಡ್ತೀನಂದ್ರ ಹಂಗೇನ್ ಆಗಾಕ ಬರಂಗಿಲ್ಲ.
ಅದಾನ. ಹೌದೌದು.
ತಿಳಿದು ಹೋಗ್ಬೇಕು, ತಿಳಿದು.
ಹಾ,
ಏ ಕಂಡವ್ರಿಗೆ ಸಿಗಲಾಕದು ಕಾಮನ ಬೂದಿ ಎಲ್ಲ, ಏ ಹಿಡ್ಕೊಂಡ ಗುರುವಿನ ಸತ್ ಭಕ್ತಿಯ, ಇದನ್ನ ತಿಳ್ಕೊಂಡ ನಿಶಾಳ ಜ್ಞಾನ ಶಕ್ತಿಯ, ಇದನ್ನ ಕೊಂಡವರಿಗೆ ಆಗೋದು ನೋಡ ಜ್ಞಾನ ಶಕ್ತಿ. ಏ ಕುಂಡ್ಲಿ ಕುಣಿಸಿ ಎಲ್ಲಾರು ಡೊಬತ್ತಿ ಹೊರಸಲಾಕ ಅಖಂಡ ಮಾರ್ಗ ಅದು ಬ್ಯಾರೀತಿ ಹೆಸರೇ ನೀಡತಿ.
ಏ ಅಖಂಡ ಮಾರ್ಗ ಅದು ಬ್ಯಾರೇತಿ ಹೆಸರೇ ನೀಡತಿ. ಏ ನಮ್ಮಂಗಾನ ಬ್ಯಾಡ ಬ್ರಹ್ಮಜ್ಞಾನಿಗಳಿಗೆ, ಅವರಿಗಿರುವುದೆಲ್ಲ ಜೀವದ ಕೃತಿಯ. ಅದಕ್ಕ ಸನ್ಮಂತ ಬೀಳೋದ ಬ್ಯಾರೇತಿಯ, ಜೀವ ಇರು ತನಕ ನಿನ್ನ ಕ್ರಾಂತಿಯ. ಸುಳ್ಳ ಹುಟ್ಟ ಉಂಡ ಯಾವಾರ ಮಾಡತೀರಿ, ಬಲ್ಲವ್ರ ಗತಿ ನೋಡ ಇದ್ರ ಗತಿ ಬಂದ ಬ್ಯಾರೆ. ಏ ಕೂಸ ಕುಡಿಲಾರ್ದ ಮತ್ತೊಂದ ಮಲಿ ಮ್ಯಾಲ ಏನಾಗೈತಿ ಮಾಸ್ತರ್?
ಏನಾಗೈತಪ್ಪ? ಕೂಸು ಕುಡಿ ಮೇಲೆ ಅಲ್ಲದೆ
ಏನಾಗ್ಯದ್ರಿಪ್ಪ?
ಕೂಸ ನಂದತ್ ಹೇಳ್ತಾಳ ಮಾಸ್ತರ್.
ಹೌದು, ಹೇಳತ್ತಿ ಯಾರ
ಆದ್ರ ಕೂಸದಾಗದ ಏನ್ ಮಾಡ್ತೈತಿ?
ಏನ್ ಮಾಡ್ಯಾದ?
ಕೂಸ ಕುಡಿತಿನ್ಯಾಗ ಏನ್ ಮಾಡ್ತೈತಿ ಮಾಸ್ತರ್?
ಹೌದು ಹೌದು.
ಒಂದ ಮಲಿ ಕುಡಿತಿರ್ತೈತಿ, ಒಂದ್ ಬಾಯಾಗ ಹಿಡ್ದಿರ್ತೈತಿ, ಒಂದ್ ಹಿಡ್ದ ಕೈ ಆಡಿಸ್ತಿರ್ತೈತಿ ಮಾಸ್ತರ್.
ಬಾಯಾಗ ಹಿಡಿದಿರ್ತೈತಿ,
ಹೌದಲ್ಲ?
ಮುಂದ್ ಚಲನ ಅದ.
ಹಾ ಹಾ ಹಾ
ಚಲನ ವಲನ ಆಗುದ. ಅದ್ರಾಗ ಏನಂತ ಹೇಳ್ತಾರ?
ಏನ್ ಹೇಳ್ತಾರೆ?
ಕೂಸ ಕುಡಿಲಾರ್ದ ಮತ್ತೊಂದ ಮಲಿ ಮ್ಯಾಲ ದ್ಯಾಸ ಅದು ಹೆಂಗ ಇಡ್ತೈತಿ?
ಹೌದು,
ಹೌದು,
ಅದು ಹೆಂಗ ಇರ್ತೈತಿಪ್ಪ?
ಸದಾ ದ್ಯಾಸ ಗೆಳೆಯನ ಮ್ಯಾಲ ಹೆಂಗೈತಿ ಮಾಸ್ತರ್?
ಆದ್ರ ಗಿತ್ತನ ಏ ಬೇಡ ತಮ್ಮ.
ಏ ಅನಬಾರ್ದ.
ಮಾಸ್ತರ್ ನೀ ಬೇಯಾತಿ, ನಾ ಮುಚ್ಚ ಇಟ್ಟೈನ ಅದನ್ನ, ನೀ ಅನಬೇಡ ಅಂತ ಹೇಳ್ತನ.
ಹೌದು ಹೌದು. ಹಾ ಹಾ.
ಕೂಸ ಕುಡಿಲಾರ್ದ ಮತ್ತೊಂದ ಮಲಿ ಮ್ಯಾಲ ಏ ದ್ಯಾಸ ಅದು ಹೆಂಗ ಇಡ್ತತಿ? ಕೇಳ ದ್ಯಾಸ ಗೆಳೆಯನ ಮ್ಯಾಲ ಹಾದರ ಗೀತಿಯ, ಏ ಗಂಡ ಇಬ್ಬರು ಕೂಡಿ ಜೀವದ ಸ್ಫೂರ್ತಿಯ. ಏ ಬೇಸರಿಲ್ಲದೆ ಹೇಗೆ ನಡೆಸುವಾಳು, ಅದರಂತೆ ತಿಳಿ ಇದ್ರ ಬರ ಗತಿ ಸುದ್ದ ಬ್ಯಾರೆ.
ಕತೆ
ಅರಲಾಗ ಕಿಡಿಗೆ ಅರ್ಲ ಹತ್ತಿದಂಗ ಅರ್ಲ ಹತ್ತಿದ.
ಹಜದಂಗ ಹಜದಂಗ ಅಲ್ಲ ಹಜದಂಗ.
ಅರ್ಲಾಗ ಬಿದ್ದಿರ್ತೈತ್ಲ ಕೀಡಿ, ಅದ್ ಯಾತಕ್ಕೂ ಏನು ಹತ್ತಂಗಿಲ್ಲ ಅದಕ್ಕೆ.
ಹೌದಾ?
ಅರ್ಲಾಗ ಬಿದ್ದ ಕೀಡಿಗೆ ಅರ್ಲ ಹತ್ತಿದಂಗ ಮಾಡ ಮತ್ತ ಗಗನ ಸಂಬಂಧ ಇಲ್ಲದಂಗ
ಹಾ ಹಾ. ಹೌದು ಹೌದು.
ಹಂಗ ನಡದೈತಿಕ್ಕಿ ಹಾಡ.
ಹಾ,
ಏನ್ ಮಾಡಿ ಹೇಳಿಕ್ಕಿ?
ಏನ್ ಮಾಡ್ಲತ್ತೀರಿಪ್ಪ?
ಮಾಡಕ್ಕೂ ಸಂಬಂಧ ಇಲ್ಲ, ಗಗನಕ್ಕೂ ಸಂಬಂಧ ಇಲ್ಲ, ನಡ್ಬಾರ್ಕ ಇದು.
ಕರೆ ಐತಿಲ್ಲ.
ಅದು ಮೊದಲೇ ನಡ್ಬರ್ಕದಾರ, ಈಗ ಎಲ್ಲಿ ದಂಡ ಹತ್ತಬೇಕು?
ಅದಕ್ಕಾಗಿ ಅರ್ಲಾಗ ಬಿದ್ದ ಕೀಡಿಗೆ ಅರ್ಲ ಹತ್ತಿದಂಗ,
ಅರ್ಲ ಹತ್ತಿದಂಗ.
ಹೌದು.
ಮಾಡ ಗಗನಕ್ಕೆ ಸಂಬಂಧ ಇಲ್ಲದಂಗ
ಹೌದ್ ಹೌದ್ರಿ.
ಹಾ ಹಾ.
ಹೇಳ್ತಾಳ ಕೃಷ್ಣ ಪರಮಾತ್ಮ.
ಏನ್ ಮಾಡ್ಯಾನ?
ಸೀರೆ ಉಟ್ಟು ಬಂದಾನು, ಒಂದು ಕುಶನ ತಗೊಂಡ್ ಬಂದಾನು.
ಹೌದಲ್ಲ?
ಹೌದ್ ಹೌದು, ಬಂದಾನು ಬಂದಾನು.
ಆತರ ಹೆಸರು ಏನಿತ್ತು, ಅವನಿದ್ದಕ್ಕೆ ಯಾರು ಹೋಗಿರ್ತಾಳೆ?
ಏನಂತ ಕೇಳ್ತಾಳ.
ಹಾ.
ಮತ್ತಿದು ಅಲ್ಲ, ಪರಮಾತ್ಮನು ಒಂದು ತಂದಾನ.
ಹಾ,
ಹೌದಾ?
ಅವ ಎಲ್ಲಿದ ತಂದ ಅವನ್ಯಾರು ಬಸರು ಮಾಡ್ಯಾರ ಅಂತ ಕೇಳ್ತಾಳು.
ಹೌದೌದೌದು.
ಹೆಂಗ ಆಗೈತಿ ಯಾವಾರ?
ಹೌದಲ್ಲ?
ಪರಮಾತ್ಮನೊಂದು ತಂದನತ್ತ. ಈಕಿ ಆ ಕಡೆದಾಳ ಅನ್ಬೇಕು, ಈಕಿ ಗಾಡಿ ಮರಿಯಾಗಿ ಮಲ್ಕೊಂಡಾಳ,
ಹಾ ಹಾ.
ಖರೆ ಐತಿಲ್ಲ.
ತಿಳಿದಿಲ್ಲ ಈಕಿಗೆ.
ಹೌದ್ ಹೌದು.
ತಿಳಿದಿಲ್ಲ.
ಇಲ್ಲಿ ಈಗ ಮಾಶಾಳ ಗ್ರಾಮದಾಗ ಅದಾಳ ಖರೆ,
ಹೌದ್ ಹೌದಲ್ಲ.
ಅದಾರ.
ನಾ ಎಲ್ಲಿದ್ರು ಅನ್ನೋದು ಈಕಿಗೆ ಗೊತ್ತಿಲ್ಲ.
ಖರೆ ಐತಿಲ್ಲ.
ಹಾ, ಇಲ್ಲೇ ಇದನು ಅನ್ನೋದು ಗುರುತಿಲ್ಲ.
ಇಲ್ಲೇ ಬಂದ ನಾನ
ಹುಟ್ಟಸಾವ ಅವ, ಸಲುವ ಅವ.
ಹೌದು.
ಅನ್ನೋದಕ್ಕೆ ಗೊತ್ತಿಲ್ಲ. ಈಕೇನ್ ಹೇಳ್ತಾಳು,
ಏನ್ ಹೇಳ್ತಾಳ?
ನಾನ ಹೆಚ್ಚಲ್ಲ, ನನಗ ದೊಡ್ಡವ ಯಾರು ಅದಾರು ತಳ.
ಹಾ,
ಹೌದ್ ಹೌದ್ರಲ್ಲ.
ಹಂಗೇನಾಗಿಲ್ಲ ಹುಡುಗಿ,
ಹೌದು.
ಆಗಿಲ್ಲ ಆಗಿಲ್ಲ.
ಹೇಳ್ತೀನಿ ಕೇಳಿಲಿ.
ಹೆಂಗ?
ಏನಾಗೈತಿ?
ಈಗ ಸದ್ದು ಬ್ರಹ್ಮಾಂಡ ಎಂಬ ಬುಟ್ಟಿ ತಲೆ ಮೇಲೆ ಇಟ್ಟುಕೊಂಡ ಒಂದು ಶೀರಂದು ಯಾವುದು ನಿರಾಕಾರ ವಸ್ತು ಶೀರಿ ಉಟ್ಟುಕೊಂಡ
ಹೌದು, ಸೀರಿ
ಹೌದು.
ಅವು ಏನ್ ಅನ್ಕೋತ ಬಂದಿದ?
ಏನ್ ಅನ್ಕೋತ ಬಂದಾನ?
ಏನಂತ?
ಮನಮೋಹನ ಮನಮೋಹನ ಮನಾತ ಮನ ರಂಜನ ಬಾಳ ಜೋ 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 ಜೋರೇ.
ಹೌದ್,
ಹೌದು.
ಅನ್ಕೋತ ಬಂದಿದಲ್ರಿ.
ಆ ಬರೋ ಟೈಮ್ದಾಗ ಈಕೇನು ಹೇಳ್ತಾಳ ಸತ್ಯಮಾವ ಕುತ್ತಳತ್ ಪೂಜೆ.
ಖರೆ ಐತಲ್ಲ.
ಏನ್ ಹೇಳ್ತಾಳ?
ಏ ದೂತ್ಯ ಇಲ್ಲಿ ಕೊರವಂಜಿ ಬರಾಕ್ತಾಳ, ಕರ್ಕೊಂಡ್ ಬರೋಕಂದಳು.
ಹೌದ್ ಹೌದ.
ಹಾ ಹಾ.
ಅಣಕ ಕುಡಿದು ದೂತ್ ಹೋಗಿ ಕರ್ಕೊಂಡ್ ಬಂದ.
ಹೌದ್.
ಬಂದಾಳೆ.
ಬರೋಟ್ಟಿಗೆ ಈ ದೂತಿ ಕೇಳ್ತಾಳ,
ಏನಂತ ಕೇಳ್ತಾಳ್ರಿ?
ಹೌದು.
ಏ ಕೊರವಿ ನೀ ಬರ್ಬೇಕಾದ್ರೆ ಹೆಂಗ ಬಂದಿ ಇಲ್ಲಿಗೆ?
ಹೆಂಗ ಬಂದಿ?
ಹೌದ್ ಹೌದು, ಹೆಂಗ ಬಂದ ಅಂದಾಗ
ವಿಗ ವಿಗಗಳ ಕುತ್ತಿಗೆ ಇಲ್ಲಿಗೆ ನಾ ಬನ್ನಿ ಅಂತ ಹೇಳ್ತಾನ ನಾವು.
ಹಾ
ವಿಗ ವಿಗಗಳ ಮ್ಯಾಲ ಕುತ್ತ ಇಲ್ಲಿಗೆ ನಾ ಬಂದಾನೆ ಅಂದ ಬಳಕ
ಅಂದ ಪೆಟ್ಟಿಗೆ ಈಕೇನತ್ತಾಳ ಸತ್ಯಭಾವ,
ಏನಂತಾಳ್ರಿ ಅವಾಗ?
ಏ ದೂತೆ ಈ ಕೊರವಿ ಮೇಲೆ ನಂದು ಮನಸ್ಸಾಗೈತೈತಿ.
ಏ ದೂತೆ, ಈ ಕೊರವಿ ಮೇಲೆ ನನ್ನ ಮನಸ್ಸಾಗೈತಿ.
ಅವ ಸೀರ್ಯಾರ ಊಟ ಬಂದಿದ.
ಏ ದೂತಿ, ಮೊದಲು ಹೋಗಿ ಅವನು ಕರ್ಕೊಂಡ್ ಬರೋದಂದಾಗ ಅವಾಗ ಏನ್ ಮಾಡ್ತಾಳ ದೂತಿ?
ಹಾ, ದೂತಿ ಕರ್ಕೊಂಡ್ ಬರ್ತಾನು, ಅಣಕ ಕುಡ್ದ ಮನಸ್ಸಾಗೈತೆ ನಾನ.
ಹೌದ್ ಹೌದ್ರಲ್ಲ.
ನಾವು ನೀವು ಹೆಂಗೆಂಗ್ಸ್ರ ಮನಸ್ಸು ಮಾಡ್ರಿ ನಾವು ಪರಾಟ ಸೇರ್ಬೇಕಾತ್ಲ ಆತ ದೂತಿ.
ಪರಮಾತ್ಮ ಏನ್ ಮಾಡ್ತಾನ ಮಾಸ್ತರ್?
ಅವಾಗ ಏನ್ ಮಾಡಿದ?
ಕರ್ಕೊಂಡ ಬರೋಗಂದ ಬಿಟ್ನ ಹೋಗಿ ದೂತಿ ಕರ್ಕೊಂಡ ಬತ್ತ.
ಹೌದು.
ಬಂದ್ ಏನೋ ಬಾಗಲ ಕಾಲ್ ಹಾಕ್ತಿದ್ದ.
ಹಾ,
ಅನಕ ಹುಟ್ಟಿಗೆ ಏನಂತಾಳ ಇವ್ರು ಸತ್ಯಭಾಮಿ?
ಏ ದೂತೆ
ಏ ದೂತಿ, ಈ ಕೊರವಂದಿ ಎಷ್ಟು ಚಂದ ಅದಾಳು, ಈಕಿ ಮ್ಯಾಲ ಮನಸ್ಸಾಗೈತಿ ನಂದ ಅಂದ್ಬಿಟ್ಳು.
ಅಲ್ಲಿ ಏನ್ ನೋಡಿ ಮನಸ್ಸು ಮಾಡಿದಿ, ಏನ್ ಚಮಕ್ ಹೊಳಿತಿತ್ತು,
ಅವಾಗ ದೂತಿ ಏನಂತ ಹೇಳ್ತಾನ?
ಏನ್ ಹೇಳ್ತಾನಪ್ಪ?
ತಾಯಿ, ನೀವು ಹೆಂಗ ಹೆಂಗ ಸರ ಮನಸ್ಸು ಮಾಡ್ರ, ನಾವು ಗಂಡು ಮಕ್ಕಳೇನ ಪಲಾಟ್ ಸೇರು ನಾನು ಅಂದವ್.
ಹಾ, ಹೌದು
ಆದ್ರ ಅವ್ ಶೀರಿನ ಉಟ್ಟು ಬಂದಿದ.
ಹೌದು.
ಅವನು ಏನು ನೋಡಿ ಮನಸ್ಸು ಮಾಡಿದೀನಿ?
ಅಲ್ಲಿ ಏನಾರ ಕಾಣಿರ್ಬೇಕಲ್ಲ ಈಕಿಗೆ.
ಅಂತದ್ ಏನು ಕಾಣ್ತಿತ್ತು ನಿನಗ?
ಹಾ,
ಏನು ನೋಡಿ ಮನಸ್ಸು ಮಾಡಿದಿ?
ಅದಕ್ಕಾಗಿ ಅವು ಸೀರೆ ಉಟ್ಟು ಬರಬೇಕಾದ್ರ ಕೂಸಿನ ಹೆಸರು ಏನತ್ತಂದ್ರ ಮಣಮಂತ ಅಂತೇಳಿ ಹೆಸರಿತ್ತು.
ಆ ತುಗಾ ಉತ್ತರ.
ಮಣಮಂತ ಹೆಸರಿತ್ತು. ಅವಾಗಿನ ಎರಡು ಜಾಗದಾಗ ಬ್ಯಾರೆ ಬೇರೆ ಹೆಸರು ಬಿದ್ದಾವು.
ಪ್ರಥಮದಲ್ಲಿ ಅವನ್ ಪರಮಾತ್ಮ ತಂದ ಕೂಸಿಗೆ ಮನ್ಮಥ ಹೆಸರೈತಿ.
ಹೆಸರತಿ ಹಾಲು ಎಲ್ಲಿ ಕುಡಿಸ್ತಿದಂದ್ರ ಹಾಲು ಕುಡಿಸೇ ಕೊರಿ ಹಾಲು ಕುಡಿಸೋದಿರ್ತದ.
ಹೌದ್, ಕರೆ ಐತಿರಲ್ಲ.
ಯಾರ
ದೂತಿ ಅಂತ ಹೇಳ್ತಾನ,
ಹುಟ್ಟ ನನ್ನ ಕಂದ ಮಲಿ ಕುಡುದಿಲ್ಲ ಅಂತ ಹೇಳಿದವ.
ಹುಟ್ಟ ನನ್ನ ಕಂದ ಮಲಿ ಕುಡುದಿಲ್ಲ ಅಂತ ಹೇಳಿದಾಗ
ಈಗ ಸದ್ದ ಹಡದಿಕ್ಕಿ 3 ದಿನ ಹೊರಸಲ ಮ್ಯಾಲ ಬಿದ್ದಿರ್ತಾಳ.
3 ದಿನ ಹಾಲು ಕುಡ್ಸಾಕ ಕಲಾವಿಲಿಕ್ಕಿಗೆ
ಅಲ್ಲಿ ಅಮೃತ ಇಟ್ಟಾನ ಭಗವಂತ,
ಪರಮಾತ್ಮ ಅಮೃತ ಇಟ್ಟನಲ್ರಿ.
ಅಮೃತ ಸವಿ ಐತೆ ಅಲ್ಲಿ.
ಕರೆ ಐತಿರಲ್ಲ.
ಹುಟ್ಟ ನನ್ನ ಕಂದ ಮಲಿ ಕುಡುದಿಲ್ಲ ಅಂತ ಹೇಳಿದ ಅವ ಪರಮಾತ್ಮ ಹುಟ್ಟಿಸ್ಕೊಂಬಂದ ಖರ ಕೂಸದ.
ಹೌದ್ ಹೌದೌದ್ರಿ.
ಈಕೆ ಹೇಳ್ತಾಳು, ಅವು ಯಾತ್ರ ಸಂಬಂಧ ಬಂದ ಅಲ್ಲಿ ಯಾರು ಬರಬಾರ್ದಂಗಿತ್ತ ಹೇಳ್ತಾಳ.
ಏನಂತ ಹೇಳ್ತಾಳ? ಹೌದ್ ಹೌದ್ರಲ್ಲ.
ನೀ ಹಠ ತೊಟ್ಟಿದಿಲ್ಲ,
ಸಮಂತಕ ಮನಿ ಓದ ಕೂತೇಳಾಕಿ ತಗೊಂಡ
ಸಮಂತಕ ಮನಿ ಓದ್ ತೀರ್ಥನಂತ ಹೇಳಿ ಹಠ ತೊಟ್ಟು ಬಂದಾನ ಅಲ್ಲಿ.
ಪರಮಾತ್ಮ ಹೇಳ್ತಾನ, ನಾ ಓದ ತೀರ್ಥನ ಇದನ್ನಂತ ಹೇಳ್ತಾನು.
ಹೌದು
ಆದ್ರ ಸತ್ತಬಾಯಿ ನೋಡುನು ನೀ ಹೆಂಗ ಒಯ್ತಿ ಒಯ್ ಅಂದಳು.
ಹೌದು.
ಆತರ ಸಲುವಾಗಿ ಬರಬೇಕಾಗೈತಿ ಪರಮಾತ್ಮ.
ಆ ಸಮಂತಕ ಮನಿ ಒಯ್ಯು ಸಂಬಂಧ ಬಾಂಧ ಕಿಸಂದ ನಿನ್ನ ತಗೊಂಡ್ ಹೋಗಿಬಿಟ್ಟ ನಾವು.
ಹೌದು ಹೌದ್ರಲ್ಲ.
ಇನ್ನುವರೆಗೆ ನೀನ ಗಾಂಡ ಗಾಂಡ ಅಂತ ತಿರುಗತಿ, ಕರೆ ನಿನ್ನ ಗಾಂಡ ಸಿಕ್ಕಿಲ್ಲ.
ಕರೆ ಐತಿರಲ್ಲ. ಸಿಕ್ಕಿಲ್ಲ ಸಿಕ್ಕಿಲ್ಲ.
ಹೇಳ್ತಾಳೆ ಎಷ್ಟೋ ಮಂದಿನ ಎಲ್ಲಾರನು ಮಾಡ್ಕೊಂಡ್ ಕಿಸಂದ ನಮ್ಮ ಹೆಣ್ಣು ಮಕ್ಕಳೆಲ್ಲ ಬೆಳೆದಾರು, ನಿಮ್ಮ ಗಂಡು ಮಕ್ಕಳು ಏನು ಮಾಡ್ಯಾರು ಯಾರಿಗೆ
ಹೌದ್ ಹೌದು. ಏನಂತ ಹೇಳ್ತಾಳು? ಹೌದ್ ಹೌದು. ಏನ್ ಮಾಡ್ಯಾರತ್ತ ಮಾಸ್ತರ್?
ಹೇಳ್ತಾಳಿಕಿ.
ಏನಂತ ಕೇಳ್ತಾಳು?
ಈಗ ಸತ್ ಮಲ್ಲಮ್ಮ ದುಡಿಬೇಕಾದ್ರೆ ಯಾರದಿಂದ ದುಡಿದಳು?
ಯಾರದಿಂದ ಉದ್ಧಾರ ಆಗ್ಯಾಳ?
ಗಂಡನಿಂದ ಉದ್ಧಾರ ಆದಳು.
ಹೌದ್ ಹೌದ್ರಲ್ಲ.
ಮಲ್ಲಿಕಾರ್ಜುನ ಇದ್ದಿಲ್ಲ ಅಲ್ಲಿ ಬೆನ್ನ ಮೇಲ.
ಮಲ್ಲಿಕಾರ್ಜುನ ಆಶೀರ್ವಾದ ಕೊಟ್ಟಾಗ.
ಅಕ್ಕ ಮಾದೇವಿ ಕೂಟ ಕೂಟ ತಿರ್ಗ್ಯಾಳ.
ಹೌದೌದ್ರಿ.
ಆಕಿ ಸೀರೆ ಅದು ಯಾರು ಕೊಟ್ರನ?
ಅಕ್ಕಿಗೆ ಯಾರು ಕೊಡ್ತಾರಪ್ಪ ಮಾಸ್ತರ್?
ಅಲ್ಲಿ ಪರಮಾತ್ಮನ ಜ್ಞಾನ ಮಾಡೋಣ ಅಲ್ಲಿ ಆಕಿ ಯವನಿಯ ಬಂದು ಅಲ್ಲಿಗೆ
ಅಕ್ಕಿಗೆ ಮೈ ತುಂಬ ಎಲ್ಲ ಆದುರ್ಲ.
ಮೈ ತುಂಬ ಯವನಿ ಅದು ಅಲ್ಲೂ ಅಲ್ಲಿ ಏನ್ ಮಾಡಿದ ಪರಮಾತ್ಮ?
ಏನ್ ಮಾಡ್ಯಾನ?
ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನನ ನಾವು ಅಲ್ಲಿ ಮುಚ್ಚದ.
ಹೌದ್ ಹೌದ್ರಲ್ಲ.
ಮತ್ತ ಮುಂದೆ ಹೋಗಿ ನಮ್ಮವ್ರು ಬಾಳ ಮಂದಿ ಅದಾರು ಎಲ್ಲ ನಿಮ್ಮ ಗಂಡಸರಿಂದ ಏನಾಗಿಲ್ಲತ್ತಾಳ.
ಕರೆ ಐತ್ಲ. ಏನ್ ಮಾಡ್ಯಾರತ್ರಿ? ಹೌದ್ ಹೌದ್.
ಮತ್ತ ಅವ್ರ ಹಿಂದವ್ರಲ್ಲ, ಆಶೀರ್ವಾದ ಕೊಟ್ಟವ್ರು ಯಾರ?
ಗನಸರಿಲ್ದ. ಹೌದೌದ್ರಿ. ಈಕಿನ ಏನ ಕೇಳಬೇಕಾಗಿತ್ತು ಮಾಸ್ತರ್?
ಏನಪ್ಪ?
ತಾಯಿ ತಾಯಿ ಅಂತ ಬಾಳ ನಡಿಸ್ಯಾಳು.
ಹೌದಲ್ಲ?
ಪ್ರಥಮದಲ್ಲಿ ತಾಯಿ ತಾಯಿ ಅನ್ನತಾಳೀಕಿ.
ಹಾ, ಪ್ರಥಮದಲ್ಲಿ ತಾಯಿ ತಾಯಿ ಅಂತ ಹೇಳತ್ಯಾರ.
ನನ್ನ ತಾಯಿ ಹೆಚ್ಚು, ನನ್ನ ತಾಯಿ ಹೆಚ್ಚು ಅಂತ ಹೇಳ್ತಾಳು.
ಹೌದಲ್ಲ?
ನಿನ್ನ ತಾಯಿ ಪ್ರಥಮದಲ್ಲಿ ಆಗಬೇಕಾದ್ರೆ ಯಾವಾಗ ತಾಯಿ ಆಗ್ಯಾಳ?
ಏನ ಅಪ್ಪನ ಕೂಡ ಕೂಡ್ದಾಗ ಅವ್ವ ಆಗಿದ್ಯೋ ಏನು ಮೊದಲೇ ಅವ್ವ ಆಗಿದ್ಯೋ
ಪ್ರಥಮದಲ್ಲಿ ಏನಿದ್ದೀನಿ?
ಹಾ, ಬೇಕಲ್ಲ.
ತಾಯಿ ಆಗಬೇಕಾದ್ರೆ ಯಾರ ತೆಕ್ ಹೋಗಿ ತಾಯಿ ಆಗೈದಿ ನೋಡಲ್ಲ.
ಹೇಳ್ತಾರ.
ಹಾ.
ಅರಲಾಗ ಬಿದ್ದ ಕೀಡಿಗೆ.